Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ದರ್ಶನ್, ವಿಜಯ್ ರಾಘವೇಂದ್ರ, ಚಿರಂಜೀವಿ ಸರ್ಜಾ, ಉಪೇಂದ್ರ, ರವಿಚಂದ್ರನ್, ಆದಿತ್ಯ ಜೊತೆ ರಾಧಿಕಾ ಕುಮಾರಸ್ವಾಮಿ ನಟಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಜೊತೆ ತೆರೆ ಹಂಚಿಕೊಂಡಿಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೊತೆ ನಟಿಸಬೇಕು, ಸಿನಿಮಾ ಮಾಡಬೇಕು ಎಂಬ ದೊಡ್ಡ ಆಸೆ ರಾಧಿಕಾ ಕುಮಾರಸ್ವಾಮಿ ಅವರಿಗಿತ್ತಂತೆ. ಆದರೆ ಅದು ಈಡೇರಲೇ ಇಲ್ವಂತೆ. ಟಿವಿ ಫೈವ್ ವಾಹಿನಿಯ ಸಂದರ್ಶನದಲ್ಲಿ ಪುನೀತ್ ಜೊತೆಗಿನ ಒಡನಾಟವನ್ನು ರಾಧಿಕಾ ಕುಮಾರಸ್ವಾಮಿ ನೆನೆಸಿದ್ದಾರೆ. ನನ್ನ ಸ್ವೀಟಿ ಸಿನಿಮಾದ ಶೂಟಿಂಗ್ ಟೈಮ್ನಲ್ಲಿ ಅಪ್ಪು ಸೆಟ್ಗೆ ಬಂದಿದ್ದರು. ಡ್ಯಾನ್ಸ್ ಡ್ಯಾನ್ಸ್ ಜೂನಿಯರ್ ಶೋನಲ್ಲಿ ನಾನು ಅವರೊಂದಿಗೆ ಜಡ್ಜ್ ಆಗಿ ಕೆಲಸ ಮಾಡಿದ್ದೆ. ಹಲವು ಪ್ರೋಗ್ರಾಂಗಳಲ್ಲಿ ಅಪ್ಪು ಮತ್ತು ಅಶ್ವಿನಿ ಅವರನ್ನು ನಾನು ಭೇಟಿಯಾಗಿದ್ದೆ ಎಂದಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ನಿಮ್ಮ ಜೊತೆ ಸಿನಿಮಾ ಮಾಡಬೇಕು ಅಂತ ನಾನು ಯಾವಾಗಲೂ ಅಪ್ಪು ಅವರ ಡೇಟ್ಸ್ ಕೇಳ್ತಿದ್ದೆ. ಅಪ್ಪು ಸಾಯುವ ಮುನ್ನ ನಾನು ಅಪ್ಪು ಅವರಿಗೆ ಮೆಸೇಜ್ ಮಾಡಿದ್ದೆ ಅಂತ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಅಪ್ಪು ನಿಧನರಾಗುವುದಕ್ಕೂ ಹದಿನೈದು ದಿನಗಳ ಮುಂಚೆ ನಾನು ಅವರಿಗೆ ಮೆಸೇಜ್ ಮಾಡಿದ್ದೆ. ನೀವು ನನಗೆ ಡೇಟ್ಸ್ ಕೊಡ್ತಿಲ್ಲ, ಈಗಲಾದರೂ ಡೇಟ್ಸ್ ಕೊಡಿ, ನಾನು ನಿಮಗೆ ಸಿನಿಮಾ ಮಾಡಬೇಕು ಅಂತ ಮೆಸೇಜ್ ಕಳಿಸಿದ್ದೆ. ಅವರು ನನಗೆ ಕೂಡಲೇ ಫೋನ್ ಮಾಡಿದರು. ಯಾವಾಗ ಬೇಕು ಹೇಳಿ ಡೇಟ್ಸ್, ನಾನು ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು ಎಂಬುದು ಸಂದರ್ಶನದಲ್ಲಿ ರಾಧಿಕಾ ಸ್ವಾಮಿ ಬಾಯ್ಬಿಟ್ಟಿದ್ದಾರೆ. ನನಗೆ ಬಹಳ ಖುಷಿಯಾಗಿತ್ತು. ಡೈರೆಕ್ಟರ್ ಆ್ಯಂಡ್ ಟೀಮ್ನೆಲ್ಲ ರೆಡಿ ಮಾಡಿ ಒಂದು ಸಲ ಮನೆಗೆ ಬಂದು ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೆ. ನೀವು ಯಾವಾಗ ಬೇಕಾದರೂ ಬನ್ನಿ, ಒಳ್ಳೆ ಸಿನಿಮಾ ಮಾಡೋಣ ಅಂತ ಅಪ್ಪು ಹೇಳಿದರು ಎಂದು ರಾಧಿಕಾ ಕುಮಾರಸ್ವಾಮಿ ನೆನೆಸಿಕೊಂಡಿದ್ದಾರೆ. ಅಪ್ಪು ಅವರ ಸಾವಿನ ಸುದ್ದಿ ಕೇಳಿ ಶಾಕ್ ಆಯ್ತು. ನನ್ನ ಬ್ಯಾನರ್ನಲ್ಲಿ ಅವರ ಜೊತೆ ನಟಿಸುವ ಭಾಗ್ಯ ನನಗಿಲ್ಲ ಅಂತ ಅನಿಸಿಬಿಡ್ತು. ನನ್ನ ಅದೊಂದು ಕನಸಾಗಿಯೇ ಉಳಿಯಿತು ಎಂದು ಬೇಸರ ಪಟ್ಟುಕೊಂಡಿದ್ದಾರೆ ರಾಧಿಕಾ ಕುಮಾರಸ್ವಾಮಿ. ಅಕ್ಟೋಬರ್ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೊಂದರಂದು ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದ್ದರು. ಅಪ್ಪು ಹಠಾತ್ ನಿಧನದಿಂದ ಇಡೀ ಕರುನಾಡೇ ಸ್ತಬ್ಧವಾಯಿತು. ಇನ್ನು ರಾಧಿಕಾ ಕುಮಾರಸ್ವಾಮಿ ನಟನೆಯ ಭೈರಾದೇವಿ ಚಿತ್ರ ರಿಲೀಸ್ಗೆ ರೆಡಿಯಾಗಿದೆ. ಅಜಾಗೃತೆ ಸಿನಿಮಾದಲ್ಲೂ ರಾಧಿಕಾ ಕುಮಾರಸ್ವಾಮಿ ಬ್ಯುಸಿಯಾಗಿದ್ದಾರೆ.